ವೀಕ್ಷಕರೇ, ನಟ ಅರ್ಜುನ್ ಸರ್ಜಾ ಅವರ ಪುತ್ರಿ ಅಂಜನಾ ಅರ್ಜುನ್ ಸರ್ಜಾ ತನ್ನ 13 ವರ್ಷದ ಗೆಳೆಯನಾಗಿರುವ ವಿದೇಶಿ ಕನ್ನಡಿಗನ ಜೊತೆ ನಿಶ್ಚಿತಾರ್ಥವನ್ನ ಮಾಡಿಕೊಂಡಿದ್ದು, ಈ ಒಂದು ದೃಶ್ಯಗಳು ಸಾಮಾಜಿಕ ತಾಣಗಳಲ್ಲಿ ಸಾಕಷ್ಟು ವೈರಲ್ ಆಗ್ತಿದೆ. ಆದ್ರೆ ಕೆಲವರ ಪ್ರಕಾರ ಈ ಒಂದು ನಿಶ್ಚಿತಾರ್ಥ ಭಾರತೀಯ ಸಂಪ್ರದಾಯದ ಪ್ರಕಾರ ನಡೆದಿಲ್ಲ. ಹಾಗೇನೆ ನಟ ಅರ್ಜುನ್ ಸರ್ಜಾ ಅವರು ಕೂಡ ಈ ಒಂದು ಎಂಗೇಜ್ಮೆಂಟ್ ಅನ್ನ ನಿರಾಕರಣೆ ಮಾಡಿದ್ದರು. ಹಾಗಾಗಿ ವಿದೇಶದಲ್ಲೇ ಈ ಒಂದು ಎಂಗೇಜ್ಮೆಂಟ್ ಅನ್ನ ಮಾಡಿಕೊಳ್ಳಲಾಗಿದೆ ಅಂತ ಸಾಕಷ್ಟು ಸುದ್ದಿಗಳು ಕೂಡ ಕೇಳಿ ಬರ್ತಿದೆ. ಆದ್ರೆ ಇದೊಂದು ಕೇವಲ ಪ್ರೀತಿಯ ಪ್ರಪೋಸ ಅಥವಾ ನಿಜವಾಗ್ಲೂ ಎಂಗೇಜ್ಮೆಂಟ್ ನಡೆದಿದೆಯಾ ಅನ್ನುವ ಸಾಕಷ್ಟು ಅನುಮಾನಗಳನ್ನು ಕೂಡ ಮೂಡಿಸಿದೆ. ಏನೇ ಇರಲಿ ವೀಕ್ಷಕರೇ, ನಟ ಅರ್ಜುನ್ ಸರ್ಜಾ ಅವರ ಪುತ್ರಿ ತನ್ನ 13 ವರ್ಷದ ಪ್ರೀತಿಯಾಗಿರುವ ತಾನು ಇಷ್ಟಪಟ್ಟ ಹುಡುಗ ವಿದೇಶಿ ಕನ್ನಡಿಗನ ಜೊತೆ ಮದುವೆ ನಿಶ್ಚಿತಾರ್ಥವನ್ನ ಮಾಡಿಕೊಂಡಿದ್ದು, ಈ ಸಲುವಾಗಿ ಹುಡುಗನನ್ನ ಪ್ರಪೋಸ್ ಮಾಡಿ ಗೆಳೆಯರ ಮುಂದೆ ರಿಂಗ್ ಅನ್ನು ಕೂಡ ಬದಲಾಯಿಸಿಕೊಂಡಿದ್ದು, ನಿಮ್ಗೆ ಇದರ ಬಗ್ಗೆ ಏನನಿಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೇನೆ ನೀವು ಸಹ ಅರ್ಜುನ್ ಸರ್ಜಾ ಮತ್ತು ಧ್ರುವ ಸರ್ಜಾ ಕುಟುಂಬದ ಅಭಿಮಾನಿಯಾಗಿದ್ದಲ್ಲಿ ದಯವಿಟ್ಟು ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ ತಿಳಿಸಿ.